ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಆಮ್ಲ ಅಧ್ಯಾಯ ಎರಡು, ಆಮ್ಲಗಳು, ಪ್ರತ್ಯಾಮ್ಲಗಳು ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಈ ಪಾಠಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆ ಎರಡು ಪಾಯಿಂಟ್ ಒಂಬತ್ತು HCl ಅನಿಲದ ತಯಾರಿಕೆಯನ್ನು ಮಾಡುತ್ತಿದ್ದೇನೆ. ಈ ಚಟುವಟಿಕೆ ಮಾಡಲು ಬೇಕಾದ ಸಾಮಗ್ರಿಗಳೆಂದರೆ, ಒಂದು ಬೀಕರ್ನಲ್ಲಿ ನೀರನ್ನು ತೆಗೆದುಕೊಂಡಿದ್ದೇನೆ ಹಾಗೂ ಎರಡು ಲಿಟ್ಮಸ್ ನೀಲಿ ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡಿದ್ದೇನೆ ಹಾಗೂ ಈ ಸ್ಟ್ಯಾಂಡನ್ನು ತೆಗೆದುಕೊಂಡೆ. ಸ್ಟ್ಯಾಂಡಿಗೆ ನೋಡ್ಬೋದು, ನಾವು ಇದು ಪ್ರಣಾಳವನ್ನು ಅಂಟಿಸಿದ ಆ ಪ್ರಣಾಳಕ್ಕೆ ಒಂದು ರಂಧ್ರದ ರಬ್ಬರ್ ಬೀಡೆಯನ್ನು ಹಾಕಿದ್ದೇನೆ. ಆ ರಬ್ಬರ್ ಬೀಡೆಗೆ ನಿರ್ಗಮನಾಳವನ್ನು ಅಂಟಿಸಿದ್ದೇನೆ ಹಾಗೂ ಇದು ಆಸಿಡ್ ಫಿಲ್ಲರ್ ಅನ್ನು ತೆಗೆದುಕೊಂಡಿದ್ದೇನೆ, ಸಲ್ಫ್ಯೂರಿಕ್ ಆಮ್ಲವನ್ನು ತೆಗೆದುಕೊಂಡಿದ್ದೇನೆ, ಸ್ಪ್ಯಾಚುಲಾ ಮತ್ತೆ ಸೋಡಿಯಂ ಕ್ಲೋರೈಡ್ ಅನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಚಟುವಟಿಕೆ ಮಾಡೋಣ ಬನ್ನಿ. ಈ ಚಟುವಟಿಕೆ ಮಾಡೋ ಮುಂಚೆನೆ ನಾವು ಸಲ್ಫ್ಯೂ ಇದು ಸೋಡಿಯಂ ಕ್ಲೋರೈಡ್ ಆಮ್ಲ ತೆಗೆದುಕೊಳ್ಳಬೇಕು. ಹಾಗೆ ಈ ರಬ್ಬರ್ ಬೀಡೆಯನ್ನು ಬಿಚ್ಚಿ ಸೋಡಿಯಂ ಕ್ಲೋರೈಡ್ ಅನ್ನ ಸ್ಪ್ಯಾಚುಲಾ ಸಹಾಯದಿಂದ ಹಾಕಬೇಕು. ನೋಡ್ಬೋದು, ನಾವಿವಾಗ ಸ್ಪ್ಯಾಚುಲಾ ಸಹಾಯದಿಂದ ಸೋಡಿಯಂ ಕ್ಲೋರೈಡ್ ಅನ್ನು ಹಾಕಿದ್ದೇವೆ. ಇವಾಗ ಸೋಡಿಯಂ ಕ್ಲೋರೈಡ್ ಹಾಕಿದ ನಂತರ ನಾವು ಸಲ್ಫ್ಯೂರಿಕ್ ಆಮ್ಲವನ್ನು ತೆಗೆದುಕೊಂಡಿದ್ದೇವೆ. ಈಗ ಸಲ್ಫ್ಯೂರಿಕ್ ಆಮ್ಲವನ್ನು ತೆಗೆದುಕೊಳ್ಳಬೇಕು. ಇದು ತೆಗೆದುಕೊಳ್ಳುವ ಮುಂಚೆ ಎಚ್ಚರಿಕೆಯಿಂದ ನಾವು ನೋಡಿಕೊಳ್ಳಬೇಕು. ಇದು ಬಹಳ ಅಪಾಯಕಾರಿ. ನೋಡ್ಬೋದು, ಇದರಿಂದ ಹೊಗೆ ಕೂಡ ಬರ್ತಿದೆ. ಇದು ನಾವು ಆಸಿಡ್ ಫಿಲ್ಲರ್ ಮುಖಾಂತರ ತೆಗೆದುಕೊಳ್ಳಬೇಕು. ನೋಡ್ಬೋದು, ನಾವು ಆಸಿಡ್ ಫಿಲ್ಲರ್ ಇಂದ ಆಮ್ಲವನ್ನು ತೆಗೆದುಕೊಂಡಿದ್ದೇವೆ. ಇವಾಗ ಇದರೆಲ್ಲ ಒಳಗಡೆ ಹಾಕೋಣ. ಇವಾಗ ನಾವು ರಬ್ಬರ್ ಬೀಡೆಯನ್ನು ಬೇಗ ಮುಚ್ಚಬೇಕು. ಇವಾಗ ಇಲ್ಲಿ ಒಂದು ಅನಿಲ ಬಿಡುಗಡೆ ಆಗ್ತಿದೆ. ಅನಿಲ ಬಿಡುಗಡೆ ಆಗ್ತಿದೆ. ಅನಿಲ ಬಿಡುಗಡೆಗೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅಂಟಿಸ್ ಹಾಕೋಣ. ನೋಡ್ಬೋದು, ಇಲ್ಲಿ ಯಾವುದೇ ಬದಲಾವಣೆ ಆಗ್ತಿಲ್ಲ. ನೀಲಿ ಲಿಟ್ಮಸ್ಸು ಕೆಂಪು ಲಿಟ್ಮಸ್ ಆಗ್ತಿಲ್ಲ. ಇವಾಗ ನಾವು ಒದ್ದೆಯಾದ ನೀಲಿ ಲಿಟ್ಮಸ್ ಅನ್ನು ನೀರಿನ ಒಳಗಡೆ ಅದ್ದೋಣ. ನೋಡ್ಬೋದು, ಒದ್ದೆ ಆಗಿದೆ ನೀಲಿ ಲಿಟ್ಮಸ್ ಕಾಗದ. ಇಲ್ಲಿ ಇಡೋಣ. ನೋಡ್ಬೋದು, ಇವಾಗ ಕೆಂಪು ಲಿಟ್ಮಸ್ ಕಾಗದ ಆ ಕೆಂಪು ಲಿಟ್ಮಸ್ ಕಾಗದ ಆಗಿದೆ. ನೋಡ್ಬೋದು, ಇವಾಗ ನಾವು ನೀರಿನ ನೀರಿನಲ್ಲಿ ಅದ್ದಿದಾಗ ಮಾತ್ರ ಕೆಂಪಾಗುತ್ತದೆ. ಅಲ್ಲಿ ಅಯನುಗಳ ಆ ಅಯನುಗಳ ಆಗ್ತದೆ, ಅಯನುಗಳ ಬಿಡುಗಡೆ ಆಗುತ್ತದೆ. ಈ ಪ್ರಯೋಗದ ಮೂಲಕ ನಾವು ತಿಳಿಯಬಹುದು. ಧನ್ಯವಾದಗಳು.